NEWS@9, ಸತ್ಯ ಸಂಗತಿಗಳ ಅನಾವರಣ.
ಸಣ್ಣ ಮಕ್ಕಳ ಕೈಗೆ ವಾಹನ ಕೊಡೋ ಮುನ್ನ ಹುಷಾರ್. ಅಪ್ರಾಪ್ತ ಬಾಲಕ ಬೈಕ್ ಓಡಿಸಿದ್ದಕ್ಕೆ ಬಿತ್ತು ಭಾರಿ ದಂಡ. ಸಣ್ಣ ಮಕ್ಕಳಿಗೆ ಬೈಕ್ ಕೊಡೋ ಮುನ್ನ ಈ ಸ್ಟೋರಿ ನೋಡಿ. ಕಾಫಿನಾಡಲ್ಲಿ ಬೈಕ್ ಕೊಟ್ಟ ಪೋಷಕರಿಗೆ ಬಿತ್ತು ದಂಡ. 10,000 ರೂಪಾಯಿ ದಂಡ ಹಾಕಿದ ಕೋರ್ಟ್. ಅಪ್ರಾಪ್ತ ಮಕ್ಕಳಿಗೆ ವಾಹನ ನೀಡುವ ಪೋಷಕರೇ, ದಯಮಾಡಿ ಈ ಸ್ಟೋರಿ ನೋಡಿ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿ ಮೂಡಿಗೆರೆಯ ಪಿಎಸ್ಐ ಶ್ರೀನಾಥ್ ರೆಡ್ಡಿ ಮತ್ತು ಮೂಡಿಗೆರೆ ಪೊಲೀಸ್ ಸಿಬ್ಬಂದಿಗಳು ವಾಹನ ಕೊಟ್ಟ ಪೋಷಕರಿಗೆ ಭಾರಿ ದಂಡ ಹಾಕುವ ಮೂಲಕ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಪ್ರಾಪ್ತ ಮಕ್ಕಳಿಗೆ ವಾಹನ ಕೊಟ್ಟ ತಪ್ಪಿಗೆ ಪೋಷಕರು ನ್ಯಾಯಾಲಯಕ್ಕೆ ಹಾಜರಾಗಿ ದಂಡ ಕಟ್ಟಿದ್ದಾರೆ.